ಬಹು ಧರ್ಮೀಯರು ಬಾಂಧರ್ಮದಿಂದ ಬರುತ್ತುವಂತ ಪ್ರಪಂಚದ ಒಂದೇ ದೇಶ ಬೆಳವಣಿಗೆ ರಾಷ್ಟ್ರಗಳಲ್ಲಿ ಒಂದು ಎಂದು ಕರೆಸಿಕೊಳ್ಳುತ್ತಿರುವ ನಮ್ಮ ಭಾರತ ಹಸಿವು ಬಡತನ ಅವಿದ್ಯಾವಂತಿಗೆ ಭ್ರಷ್ಟಾಚಾರ ಕೋಮುವಾದ ಇನ್ನು ಎಷ್ಟೋ ಎದುರಿಸುತ್ತಿದೆ ಈ ಸಮಸ್ಯೆಗಳಿಗೆ ಪರಿಹಾರ ಒಂದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯವಾಗಿದ್ದು ಈ ನಿಟ್ಟಿನಲ್ಲಿ ನಾವು ಒಗ್ಗಟ್ಟಿನ ದೇಶವನ್ನು ಕೊಂಡೊಯ್ಯಬೇಕು ಕೆಲವು ಸ್ವಾರ್ಥ ಶಕ್ತಿಗಳು ಮತ್ತು ಕಾಣದ ಕೈಗಳು ನಮ್ಮ ಕೊಂಡಿಯನ್ನು ಕತ್ತರಿಸಬೇಕು ಎಂಬ ಭಾವನೆಗಳನ್ನು ಅಸ್ತ್ರವನ್ನಾಗಿ ಪ್ರಯೋಗಿಸಿ ನಮ್ಮ ಮಧ್ಯೆ ಮನಸ್ತಾಪ ತರುತ್ತಿದ್ದಾರೆ ಈ ಷಡ್ಯಂತ್ರಗಳಿಗೆ ನಾವು ಸಿಕ್ಕಿ ಹಾಕಿಕೊಳ್ಳದೆ ನಾವೆಲ್ಲರೂ ಒಂದೇ ಎಂದಿಗೂ ಒಂದೇ ಎಂದು ಬಾಳಬೇಕು ಎನ್ನುವ ಸಂದೇಶವನ್ನು ಸಾರದಕ್ಕೆ ಬಂದಿದ್ದೇವೆ ನಿಮಗೆ ತಕ್ಕ ಹೆ ತರ್ಕಶಾಂತಿಯಾಗುತ್ತೆ ಎಚ್ಚರ ಇದೇ ಜಾಗದಲ್ಲಿ ಅತಿ ದೊಡ್ಡ ಒಂದು ಕಟ್ಟಡ ನಿರ್ಮಾಣವಾದರೆ ನೀವೆಲ್ಲ ಚೆನ್ನಾಗಿರಬಹುದು ನಿಮಗೆ ಕೆಲಸವು ಸಿಗಬಹುದು ಕೆಲಸ ನಾವು ನಾವು ನಮ್ಮ ಸಂಬಂಧ ವಿಷಯ ಮಾತಾಡ್ತಿದ್ದೇವೆ ಅದಕ್ಕೆ

ధర్మ కేవల ఆస్తి అంతే సమృద్ధి భారత నిర్మాణ ఆగ్గు ఇంత భారత నిర్మాణి అల్పసంఖ్యాం మహి మహిళి కట్టు సుఖరుతారు కితన ఇది కలరు నమ్మ సల్లో ఇవరు రాజకీయ మా ఇవరు మనస్సు కట్టరు gourantaorru Ali eo shaobithide

ಅಪರಾಧಿಗಳು ಎಲ್ಲ ಗೋಪಿನಲ್ಲೂ ಇರುತ್ತಾರೆ ಇವರು ಈ ಜನರ ಭಾವನೆಗಳನ್ನು ಮತ್ತು ಬಲಹೀನತೆಯನ್ನೇ ಉಪಯೋಗಿಸಿಕೊಂಡು ತಮ್ಮ ಸ್ವಾರ್ಥ ಸಾಧಿಸಿದರು ಪ್ರಪಂಚದ ಮೇಲೆ ಹಸಿರು ಬಡತನ ವಿದ್ಯಾವಂತಿಗೆ ಅನಾರೋಗ್ಯ ಅನ್ನುವ ಎಷ್ಟು ಸಮಸ್ಯೆಗಳಿದ್ದರು ಅವೆಲ್ಲ ದಿಕ್ಕಿಂತಲೂ ಒಂದು ದೊಡ್ಡ ಸಮಸ್ಯೆಯನ್ನು Yeah, we'll be